Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ಅಕ್ಕ ನಾವು ಪೂಜೆ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಕ್ಕ, ಮಂತ್ರಗಳನ್ನು ಜಪ ಮಾಡೋದಕ್ಕಾಗ್ತಾ ಇಲ್ಲ, ನಮಗೆ ನಾವು ಎಲ್ಲ ರೀತಿಯಲ್ಲೂ ಎಲ್ಲ ಸಮಯಗಳಲ್ಲೂ ಹೇಳಿಕೊಳ್ಳುವ ದುಡ್ಡಿನ ಒಂದು ಮಂತ್ರವನ್ನು ತಿಳಿಸ್ಕೊಡಿ ಅಥವಾ ನೀವು ಆ ಒಂದು ಏಂಜಲ್ ನಂಬರ್ಸನ್ನು ತಿಳಿಸ್ಕೊಡಿ ಅಂತ. ಇದನ್ನು ನಾನು ಎಷ್ಟೋ ವರ್ಷಗಳಿಂದ ಫಾಲೋ ಮಾಡ್ತಾ ಇರುವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಜವಾಗ್ಲೂ ನಂಬಿಕೆ ಇಟ್ಟು ಯಾರು ಮಾಡ್ಕೊಳ್ತಾರೋ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಬರೀ ದುಡ್ಡೊಂದೇ ನಮಗೆ ಇದ್ದರೆ ಸಾಕಾಗೋದಿಲ್ಲ ಸ್ನೇಹಿತರೆ. ಜೀವನದಲ್ಲಿ ನೆಮ್ಮದಿ ಅನ್ನೋದು ಇರಬೇಕು, ಆರೋಗ್ಯ ಅನ್ನೋದು ಇರಬೇಕು. ನಾವೇನು ಸಂಪತ್ತು ಗಳಿಸಿದ್ದೀವಿ ಅಂತ ಕೇಳಿದ್ರೆ ಈಗ ಎಲ್ಲರೂ ದುಡ್ಡು, ಕಾರು, ಒಡವೆ, ಮನೆ, ಮಠ ಇದನ್ನೆಲ್ಲ ಹೇಳ್ತೀವಿ. ಆದರೆ ಸಂಬಂಧಗಳನ್ನು ನಾವು ದೂರ ಮಾಡ್ಕೊಂಡು ಬಿಟ್ಟಿರ್ತೀವಿ. ಸಂಬಂಧಗಳನ್ನು ಹತ್ತಿರದಲ್ಲೇ ಇಟ್ಕೊಳ್ಬೇಕು, ಅದರ ವ್ಯಾಲ್ಯೂಸ್ ಮಕ್ಕಳಿಗೂ ಕೂಡ ತಿಳಿಸ್ಕೊಡ್ಬೇಕು. ಈ ಥರ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಳ್ಳೆಯ ಒಂದು ಜೀವನ ನಡೆಸೋದಕ್ಕೆ ನಮಗೆ ಇದೆಲ್ಲವೂ ಕೂಡ ಬಹಳ ಮುಖ್ಯವಾಗುತ್ತೆ. ಎಲ್ಲವೂ ಗಳಿಸ್ಕೊಳ್ಬೇಕು ಅಂದರೆ ಕ್ರಮಕ್ರಮವಾಗಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ಕೂಡ ನಮ್ಮ ಜೀವನವನ್ನು ಬದಲಾಯಿಸುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಯಾವುದೇ ಒಂದು ದಿನ ಆದರೂ ಪ್ರಾರಂಭ ಮಾಡಿ. ಇದಕ್ಕೆ ನಿಯಮ ಇಲ್ಲ. ಸಾಕಷ್ಟು ಜನ ನಾನ್ ವೆಜ್ ತಿಂದಿದ್ದೀವಿ ಮಾಡ್ಕೊಳ್ಬಹುದಾ, ಪೀರಿಯಡ್ಸ್ ಆಗಿದ್ದೀವಿ ಮಾಡ್ಕೊಳ್ಬಹುದಾ ಅಂತ ಕೇಳ್ತೀರಾ. ಆದರೆ ಇದನ್ನು ಯಾವುದೇ ಒಂದು ನಿಯಮ ಇಲ್ಲದೆ ಮಾಡ್ಕೊಳ್ಬಹುದು ಆರಾಮಾಗಿ ಸ್ನೇಹಿತರೆ. ಯಾರು ಯಾವ ಥರ ಇದ್ರೂ ಮಾಡ್ಕೊಳ್ಬೋದು, ಆದರೆ ನಂಬಿಕೆ ಇರಬೇಕು ಅಷ್ಟೇ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ರೂ ನಮಗೆ ಎಷ್ಟೋ ಸಮಸ್ಯೆಗಳು ಅನ್ನೋದು ಬರುತ್ತೆ. ಆದರೆ ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಷ್ಟೇ ಪರಿಹಾರಗಳು ಕೂಡ ಆ ದೇವರು ನಮಗೆ ತೋರಿಸಿರ್ತಾರೆ. ಅದನ್ನು ನಮ್ಮ ಕೈಗೆ ಕೊಟ್ಟಾಗ ನಾವು ಅದನ್ನು ಎಷ್ಟು ಶ್ರದ್ಧಾಭಕ್ತಿಯಿಂದ ಮಾಡ್ಕೊಳ್ತೀವಿ, ನಮಗೆ ಎಷ್ಟು ಡಿಸಿಪ್ಲಿನ್ ಇದೆ, ಅದರ ಮೇಲೆ ನಾವು ಎಷ್ಟು ಡೆಡಿಕೇಶನ್ ತೋರಿಸ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಿಂತಿರುತ್ತೆ. ನೀವು ಇದನ್ನು ಫಾಲೋ ಮಾಡ್ತಾ ಇರಬೇಕು ಕಂಟಿನ್ಯೂಯಸ್ ಆಗಿ. ಯಾರು ಒಂದು ಶ್ರದ್ಧೆಯಿಂದ ಮಾಡ್ಕೊಳ್ತಾರೋ ಅವರು ಬಯಸಿದ್ದು ಸಿಗುತ್ತೆ. ದುಡ್ಡು ಮಾತ್ರ ನಿಜವಾಗ್ಲೂ ಇದು ಒಂಥರ ಹಣದ ಆಕರ್ಷಣೆ ಆಗುವಂಥ ಸಂಖ್ಯೆಗಳು ಅಂತ ಹೇಳ್ಬಹುದು. ನಾವು ದುಡಿಯದೆ ಇದನ್ನೆಲ್ಲ ಅಪೇಕ್ಷೆ ಮಾಡೋದಕ್ಕೆ ಅಸಾಧ್ಯ ಸ್ನೇಹಿತರೆ. ದುಡಿಬೇಕು, ದುಡಿಯುವ ಜೊತೆ ಇದು ಎಲ್ಲವೂ ಕೂಡ ನಮಗೆ ಬರುವಂಥದ್ದು, ತಂದೆಯೇ ತಿಳಿಸಿರುವಂಥದ್ದು. ಯಾಕಂದರೆ ದೇವರು ಯಾವತ್ತೂ ಅಷ್ಟೇ ಕುತ್ಕೊಂಡು ನೀವು ಪರಿಹಾರಗಳನ್ನು ಹುಡುಕಿ ಅಂತ ಹೇಳೋದಿಲ್ಲ, ನಾವು ಮಾಡುವ ಕೆಲಸದಲ್ಲೇ ದೇವರನ್ನು ಹುಡುಕಿ ಅಂತ ಹೇಳಿರುವಂಥದ್ದು. ಅದಕ್ಕೋಸ್ಕರ ನೀವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ನೀವು ಆ ದಿನ ಪೂಜೆ ಮಾಡಲಿಲ್ಲ ಅಂದರೂ ಕೂಡ ತೊಂದರೆ ಇಲ್ಲ. ಆದರೆ ನಮಗೆ ಒಂದು ಹ್ಯುಮ್ಯಾನಿಟಿ ಇರಬೇಕು, ಮನುಷ್ಯನಿಗೆ ಮನುಷ್ಯನು ಸಹಾಯ ಮಾಡುವ ರೀತಿಯಲ್ಲಿ ಇರಬೇಕು. ಅದಕ್ಕೋಸ್ಕರ ಇನ್ನೊಬ್ಬರಿಗೆ ನಾವು ಕೆಟ್ಟದ್ದನ್ನು ಬಯಸಿದಾಗ ನಾವು ಎಷ್ಟೇ ಪೂಜೆಗಳು ಮಾಡಿದ್ರೂ ಕೂಡ ಅದು ವ್ಯರ್ಥ ಆಗಿಬಿಡುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಬಾರಿ ಮನುಷ್ಯನ ಸ್ವಭಾವ ಯಾವ ರೀತಿ ಇರುತ್ತೆ ಅಂದರೆ, ನಮಗೆ ಯಾರೋ ಕೆಟ್ಟದ್ದು ಮಾಡಿರ್ತಾರೆ ಅಂದರೆ ನಮ್ಮ ಮನಸ್ಸು ಆತೊರೆಯುತ್ತಾ ಇರುತ್ತೆ. ಅವ್ರಿಗೂ ಕೂಡ ಕೆಟ್ಟದ್ದಾಗಬೇಕು, ಅವ್ರು ನಮ್ಗೆ ಇಷ್ಟೆಲ್ಲ ಹಿಂಸೆ ಮಾಡಿದ್ದಾರೆ, ನೋವು ಪಡಿಸಿದ್ದಾರೆ ಅಂತಂದ್ಬಿಟ್ಟು. ಆದರೆ ಪ್ರತಿಯೊಂದಕ್ಕೂ ಕೂಡ ಈ ಪ್ರಕೃತಿ ಅನ್ನೋದು ಸಾಕ್ಷಿಯಾಗಿರುತ್ತೆ. ಯಾವ ಸಮಯಕ್ಕೆ ಯಾರಿಗೆ ಎಷ್ಟು ಏನು ಕೊಡಬೇಕು ಅನ್ನೋದು ಫಸ್ಟೇ ನಿರ್ಧಾರ ಆಗಿರುತ್ತೆ. ಆದರೆ ನಮ್ಮ ಪ್ರಯತ್ನಗಳ ಮೇಲೆ ನಮಗೆ ಒಳ್ಳೆಯದು ಕೂಡ ಆಗುವಂಥ ಎಲ್ಲ ಸಾಧ್ಯತೆಗಳು ಇರೋದರಿಂದ ಇದನ್ನು ನೀವು ಮಾಡ್ಕೊಳ್ಳಿ. ನಮ್ಮ ಮನಸ್ಸೇ ಒಂಥರ ನಾವು ಏನು ಅಂದ್ಕೊಳ್ತೀವಿ ನೋಡಿ ಸ್ನೇಹಿತರೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮಗೆ ಎಷ್ಟೇ ಕಷ್ಟಗಳಿದ್ರೂ ಕೂಡ ಚಿಟಿಕೆ ಹೊಡೆಯೋದ್ರಲ್ಲಿ ತೀರಿಸ್ತೀವಿ ಬಿಡಿ, ಇದೆಲ್ಲ ಒಂದು ಸಮಸ್ಯೆನಾ ಅಂತ ಅಂದ್ಕೊಳ್ತೀವಿ. ಆದರೆ ಮನಸ್ಸಿಗೆ ಅದೇ ಭಾರ ಆಗಿಬಿಟ್ರೆ ಆಗೋದಿಲ್ಲ ನಮ್ಮ ಕೈಯಲ್ಲಿ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ನಿಮಗೆ ನೀವೇ ಮೋಟಿವೇಶನ್ ಮಾಡ್ಕೊಳ್ಳಿ. ನಮಗೆ ಯಾರು ಇನ್ನೊಬ್ಬರು ಅಡ್ವೈಸ್ ಮಾಡೋದಕ್ಕೆ ತುಂಬಾ ಕಡಿಮೆ ಇರ್ತಾರೆ. ಅಂದರೆ ಅಡ್ವೈಸ್ ಮಾಡೋಕ್ಕೆ ಬಂದರೂ ಕೂಡ ನಾವು ಅದನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ತಯಾರಿರೋದಿಲ್ಲ. ಇವರು ಯಾರು ನಮಗೆ ಅಡ್ವೈಸ್ ಮಾಡೋದಕ್ಕೆ ಅನ್ನುವ ಪ್ರಶ್ನೆ ಮೂಡುತ್ತೆ. ಅದಕ್ಕೋಸ್ಕರ ನಮಗೆ ಬರುವಂಥ ಈ ಒಂದು ಪರಿಹಾರಗಳು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಾವು ಏನೇ ಒಂದು ಪರಿಹಾರ ಮಾಡ್ಕೊಳ್ಬೇಕಂದ್ರೂ ಕೂಡ ಇದು ಎಲ್ಲವೂ ಕೂಡ ನಮಗೆ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಮಾಡ್ಕೊಳ್ಳುವಾಗ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರುತ್ತೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ. ನಾವು ರಾತ್ರಿ ಮಲಗಿದ ಮೇಲೆ ಸಬ್ಕಾನ್ಷಿಯಸ್ ಮೈಂಡ್ ಅಲರ್ಟ್ ಆಗಿರುತ್ತೆ. ಅದಕ್ಕೆ ನಾವು ಏನು ತುಂಬಿಸಿರ್ತೀವಿ ನೋಡಿ, ಅದೇ ಜಾಸ್ತಿ ಆಗುವಂಥದ್ದು. ಅದಕ್ಕೆ ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡ್ತಾ ರಾತ್ರಿ ಮಲಗುವ 5 ನಿಮಿಷದ ಮುಂಚೆ ನೀವು ಒಂದು ಒಳ್ಳೆಯ ವಿಚಾರಗಳನ್ನು ಯೋಚನೆ ಮಾಡ್ತಾ ಮಲಗಿ, ತುಂಬ ಚೆನ್ನಾಗಿರುತ್ತೆ. ಈ ಮೆಥಡನ್ನು ಈಗ ತಿಳಿಸ್ತಾ ಇದ್ದೀನಿ ನೋಡಿ. ಇದು ನೀವು ಬೆಳಗ್ಗೆಯಿಂದ ಸಂಜೆಯ ಒಳಗೆ ನಿಮ್ಮ ಸಮಯಕ್ಕನುಗುಣವಾಗಿ ಯಾವ ಸಮಯದಲ್ಲಾದರೂ ಮಾಡಿಕೊಳ್ಬಹುದು. ದಿನಕ್ಕೆ 5 ಸಾರಿ ಇದನ್ನು ಬರ್ಕೊಳ್ಳಿ, ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮಗಾಗಿ ನಾವು ಸ್ವಲ್ಪ ಸಮಯವನ್ನು ಇಟ್ಕೊಳ್ಳೋದು ಬಹಳ ಚೆನ್ನಾಗಿರುತ್ತೆ. ಈ ಸಂಖ್ಯೆಗಳು ನಮ್ಮನ್ನು ಎಲ್ಲೋ ತಗೊಂಡೋಗಿ ಮುಟ್ಟಿಸುತ್ತೆ ಸ್ನೇಹಿತರೆ. ಹೌದು, ಈ ಒಂದು ಸಾವಿರಾರು ರೂಪಾಯಿ ದುಡಿತಾ ಇರುವಂಥವರು ಲಕ್ಷಾಂತರ ದುಡಿಯೋದಕ್ಕೆ, ಲಕ್ಷಾಂತರ ರೂಪಾಯಿಗಳನ್ನು ದುಡಿತಾ ಇರುವಂಥವರು ಕೋಟ್ಯಾಧೀಶ್ವರರಾಗೋದಕ್ಕೆ, ಅಂದರೆ ಅವರವರ ಸ್ಥಿತಿಗನುಗುಣವಾಗಿ ಅದರಲ್ಲಿ ಬೆಳವಣಿಗೆ ಆಗೋದಂತೂ ಇದರಲ್ಲಿ ನಿಜವಾಗ್ಲೂ ಚೆನ್ನಾಗಿ ಇರುತ್ತೆ. ಮಾಡ್ಕೊಳ್ಳೋದಕ್ಕೆ ನಮ್ಮ ಮನಸ್ಸು ಒಪ್ಪಬೇಕು, ಮಾಡಬೇಕು.
ಒಂದು ದಿನ ಮಾಡಿದ್ರೆ ರಿಸಲ್ಟ್ ನಮಗೆ ಬರೋದಿಲ್ಲ. ಯಥಾವತ್ತಾಗಿ ಅದಕ್ಕೆ ಅಂತಲೇ ಒಂದು ಸಮಯ ಅನ್ನೋದಿರುತ್ತೆ. ಆ ಸಮಯಕ್ಕಾಗಿ ನಾವು ಕಾಯಬೇಕಾಗುತ್ತೆ. ಒಂದು ಮಾಡಿಕೊಳ್ಳುವಾಗ ನಿಮಗೆ ಒಂದು ಗ್ರೀನ್ A4 sheet ಇದ್ದರೂ ಕೂಡ ಬೆಸ್ಟು. ಅದು ಇಲ್ಲಕ್ಕ ನಮ್ಮ ಮನೆಯಲ್ಲಿ ಅಂದರೆ ನೀವು ಒಂದು ಖಾಲಿ A4 ಶೀಟಲ್ಲೇ ಆರಾಮಾಗಿ ಬರಿಬಹುದು. ಆದರೆ ಗ್ರೀನ್ ಪೆನ್ ತಗೊಳ್ಳಿ. ಗ್ರೀನ್ ಅನ್ನೋದು, ಹಸಿರು ಅನ್ನೋದು ದುಡ್ಡನ್ನು ಆಕರ್ಷಿಸುವಂಥ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಈ ಪರಿಹಾರಕ್ಕೆ ಒಂದು ಗ್ರೀನ್ ಪೆನ್ ತಗೊಳ್ಳಿ, ಗ್ರೀನ್ A4 sheet ತಗೊಳ್ಳಿ. ಅದು ಸಿಗಲಿಲ್ಲ ಅಂದರೆ ಇದನ್ನು ತಗೊಳ್ಳಿ. ಸಂಖ್ಯೆಗಳು ಈ ರೀತಿ ಇದೆ ನೋಡಿ, ಅದನ್ನು ಬರ್ಕೊಂಡು ನೀವು ಅದರ ಕೆಳಗಡೆ ಇರುವಂಥದ್ದನ್ನು ಕೂಡ ಹೇಳ್ಕೊಳ್ಬೇಕಾಗುತ್ತೆ. ಈ ರೀತಿ ನೀವು 5 ಬಾರಿ ಮಾಡಿಕೊಳ್ಳೋದ್ರಿಂದ ದುಡ್ಡಿನ ಜೊತೆ ಸುಖ, ಶಾಂತಿ, ನಾವು ಕೇಳಿಕೊಂಡಿದ್ದ ಕೋರಿಕೆಗಳು, ನಾವು ಇಷ್ಟಪಡುವಂಥ ಪರ್ಸನ್ನು, ಮಾಡುವಂಥ ಕೆಲಸ, ಇದರಲ್ಲೆಲ್ಲ ಕೂಡ ತುಂಬಾ ಉತ್ತಮವಾದಂಥ ಫಲ ಸಿಗುವಂಥದ್ದಾಗುತ್ತೆ. ಗ್ರೀನ್ ಪೆನ್ ತಗೊಳ್ಳಿ. 2 3 4 4 5 1 I attract money. 2 3 44 5 1 2 3 4 4 5 1 I attract money. ಸ್ನೇಹಿತರೆ, ಇದು ವಿಡಿಯೋವಿನಲ್ಲೂ ಕೂಡ ಹಾಕಿದ್ದೀನಿ, ಒಮ್ಮೆ ನೀವು ಚೆಕ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡೋದಿಲ್ಲ, ಆದರೆ ಕಮೆಂಟಲ್ಲಿ ನೀವು ಅಕ್ಕ ಮಂತ್ರ ಇಲ್ಲ, ಅಕ್ಕ ಏಂಜಲ್ ನಂಬರ್ ಇಲ್ಲ ಅಂತ ಹೇಳ್ತೀರಾ. ನಿಜವಾಗ್ಲೂ ಇದಕ್ಕೆ ಅಂತ ನಿಮಗಾಗಿ ಒಂದು ಸ್ವಲ್ಪ ಸಮಯ ನಾವು ಮಾಡ್ಕೊಂಡಿರ್ತೀವಲ್ವ, ಅದನ್ನು ಪೂರ್ತಿಯಾಗಿ ವೀಕ್ಷಿಸಿ, ನಿಮಗೆಲ್ರಿಗೂ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.